ರೈತರಿಗೆ ಹೆಣ್ಮಕ್ಳು ಸಿಗ್ತಾ ಇಲ್ಲ.
ಆ, ಇದನ್ನೇ ಇಷ್ಟ ಚೆನ್ನಾಗಿ ನೋಡ್ಕೊಳ್ಳೋರು ಇನ್ನು ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಳಲ್ವಾ?
ಹಾ, ಹಂಗೆ ಹೆಣ್ಮಕ್ಳುಗಳ್ನ ರೈತರುಗಳನ್ನ ಉಳ್ಸಿ ಬೆಳ್ಸಿ ಅಂತ ಹೇಳ್ತಾ ಹೆಣ್ಮ ರೈತರಿಗೆ ಹೆಣ್ಮಕ್ಳುಗಳು ಕೊಡಿ, ನಿಮ್ಮನೆ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ.
ಹ್ಮ್. ಹಾ. ಹ್ಮ್. ಹ್ಮ್. ಆ ಎಲ್ಲ ಸ್ನೇಹಿತರುಗಳಿಗೆ ನಮಸ್ಕಾರ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹೋಬಳಿಲಿ ದನಿನ್ ಜಾತ್ರೆ ನಡೀತೈತೆ. ಅಲ್ಲಿ ನೋಡಕ್ ಬಂದಿದ್ದೀನಿ. ನಮ್ ಸ್ನೇಹಿತರು ಸಿಕ್ಕಿದ್ರು. ಅವರು ಹಳ್ಳಿಕಾರ್ ದನಗಳ ಬಗ್ಗೆ ತುಂಬಾ ಕ್ರೇಜ್ ಐತೆ. ಅದೆಲ್ಲ ಹೇಗ್ ಬಂತು ಅಂತ ತಿಳ್ಕೊಳ್ಳೋದ ಬನ್ನಿ. ಗುರು ನಮಸ್ಕಾರ.
ನಮಸ್ಕಾರ.
ಏನ್ ಹೇಳ್ತಾ ಇದೀಯ ರೈಟು?
ಒಂದು ಮೂವತ್ತು.
ಒಂದು ಮೂವತ್ತು.
ಹಾ,
ಹೆಂಗೆ ಇಲ್ಲೆಲ್ಲ ಜಾತ್ರೆ ಹೆಂಗ್ ನಡೀತೈತೆ?
ಪರವಾಗಿಲ್ಲ, ಜಾತ್ರೆ ಸ್ವಲ್ಪ ಫೆಸಿಲಿಟೀಸ್ ಕಮ್ಮಿ ಆದ್ರೂ ಪರವಾಗಿಲ್ಲ.
ಹಾ ಹಾ.
ರೈತರುಗಳು ಬಾರಿ ಆಕಾಂಕ್ಷೆ ಕಟ್ತಾವ್ರೆ, ವ್ಯಾಪಾರ ಎಲ್ಲ ಬರೀ ಜ್ವರ ನಡೀತಾವೆ.
ಹಾ. ಹಾ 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 ಹಾ.
ಹ್ಮ್.
ಬೆಟ್ಟತ್ಪುರಕ್ಕಿಂತ ಚುಂಚನಕಟ್ಟೆ ಜಾತ್ರೆ ದೊಡ್ಡದಲ್ವಾ?
ಚುಂಚನಕಟ್ಟೆ ಜಾತ್ರೆ ದೊಡ್ಡದು ಅಂದ್ರೆ ಅಲ್ಲಿ ಎಲ್ಲ ಡೆವಲಪ್ಮೆಂಟ್ ಅಲ್ವಾ, ಹಾಗಾಗಿ ಇಲ್ಲಿ ಸಾಧಾರಣ ಅಕ್ಕಪಕ್ಕ ಹಳ್ಳಿ ರೈತರುಗಳು ಮಾತ್ರ ಕಟ್ತಾವ್ರೆ.
ಹಾ ಹಾ. ಹಾ, ಅಲ್ಲಿ ಇಲ್ಲಿಗೂ ರೈಟ್ ವ್ಯತ್ಯಾಸ. ಅಲ್ಲಿ ಮಾತೆತ್ತರು ಲಕ್ಷದ ಮೇಲೆ ಅಂತ ಹೇಳ್ತಿದ್ರು, ಇಲ್ಲೆಲ್ಲ ಬೆಲೆಗಳು.
ಇಲ್ಲಿ ಅಂದ್ರೆ ಸಾಕಕ್ಕೆ ಅಷ್ಟೇ ಕಷ್ಟ ಇರ್ತದಲ್ಲ, ನಾವು ಊಟ ಮಾಡೋದ್ಕಿಂತ ಹೆಚ್ಚಾಗಿ ಅವಕ್ಕೆ ಕೊಟ್ಟಿ ಸಾಕ್ತಾ ಇರ್ತೀವಿ.
ಹಾ ಹಾ. ಹಾ.
ಹಂಗಾಗಿ ಸ್ವಲ್ಪ ರೈತರು ಡಿಮ್ಯಾಂಡ್.
ಹಾ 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 ಹಾ.
ಹ್ಮ್.
ಇದೆಲ್ಲ ಏನೇನ್ ಮ- ಮೇವು ಎಲ್ಲ ಹಾಕಿ ಸಾಕ್ತೀಯಾ?
ಮೇವು ರವೆ ರವೆ ಬೂಸ, ಚಕ್ಕೆ ಫೀಡ್ಸು, ಫೀಡ್ಸು, ಆಮೇಲೆ ರವೆ, ತುಪ್ಪ, ರಾಗಿ ಮುದ್ದೆ ಎಲ್ಲ ಹಾಕ್ತಿವಿ.
ಹಾ ಹಾ. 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 ಹಾ ಹಾ. ಎಷ್ಟು ವರ್ಷದಿಂದ ಬಂದಿರೋದು ಈ ಕ್ರೇಜ್ ನಿನ್ಗೆ?
ಈ ಕ್ರೇಜು ನಮ್ ತಾತ ಮುತ್ತಾತನ ಕಾಲದಿಂದ ಮಾಡ್ತಿದ್ರು, ನಾವು ಉಳ್ಸ್ಕೊಂಡ್ ಬೆಳೆಸ್ಕೊಂಡ್ ಹೋಯ್ತಾ ಇದೀವಿ.
ಹಾ. ಹಾ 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 ಹಾ.
ಹ್ಮ್.
ಏನ್ ಬಂದ್ರೆ ಬಿಡ್ತೀಯಾ ರೈಟು?
ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತೀವಿ.
ಒಂದ್ ಇಪ್ಪತ್ತೈದು ಬಂದ್ರೆ ಬಿಡ್ತೀಯಾ?
ಹ್ಮ್.
ಹಾ ಹಾ. ಆ, ನೀನು ಎಷ್ಟು ವರ್ಷದಿಂದ ಸಾಕ್ತಾ ಇರೋದು ಇದು?
ನಾವು ಹೆಚ್ಚಿಗೆ ಒಂದ್ ಹತ್ತು ವರ್ಷದಿಂದ ಸಾಕ್ತಾ ಇದೀವಿ.
ಹತ್ತು ವರ್ಷದಿಂದ ಸಾಕ್ತಾ ಇದೀಯಾ? ಹಾ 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 ಹಾ.
ಹಾ.
ಎಜುಕೇಶನ್ ಜೊತೆ ಇದು ಮಾಡ್ಕೊಂಡ್ ಬಂದಿದ್ಯಾ ಯಾವಾಗ್ಲಿಂದ?
ಎಜುಕೇಶನ್ ಇಂದ ಮಾಡ್ದೋ, ಈಗ ರೈತರು ಆಗಿರೋದ್ರಿಂದ ರೈತರಿಗೆ ಹೆಣ್ಮಕ್ಳು ಸಿಗ್ತಾ ಇಲ್ಲ.
ಹಾ.
ರೈತರಿಗೆ ಹೆಣ್ಮಕ್ಳುಗಳು ಕೊಡಿ, ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ.
ಆ, ಇದನ್ನೇ ಇಷ್ಟ ಚೆನ್ನಾಗಿ ನೋಡ್ಕೊಳ್ಳೋರು ಇನ್ನು ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಳಲ್ವಾ?
ಹಾ.
ಹಾ ಅಲ್ವಾ?
ಹಾ, ರೈ ಓ ಈಗ ದನನೇ ತುಪ್ಪ ಈಗ ಚಿಂದ ಸರ ಹಾಕಿ ಸಾಕೋರ್ಗೆನ ಹೆಣ್ಮಕ್ಳುಗಳು ಸಾಕಕ್ಕಾಗಿಲ್ವಾ?
ಹೌದು. ಹಾ, ಸರಿ ಆಯ್ತು, ಒಳ್ಳೆ.
ಒಂದು ಮೂವತ್ತು. ಅಲ್ಲೂ ಹೊಸಬಾಯಿ. ಹಂಗೆ ಹೆಣ್ಮಕ್ಳುಗಳ್ನ ರೈತರುಗಳನ್ನ ಉಳ್ಸಿ ಬೆಳ್ಸಿ ಅಂತ ಹೇಳ್ತಾ ಹೆಣ್ಮ ರೈತರಿಗೆ ಹೆಣ್ಮಕ್ಳುಗಳು ಕೊಡಿ, ನಿಮ್ಮನೆ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ.
ಹ್ಮ್. ಹಾ. ಹ್ಮ್. ಹ್ಮ್.